Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಇವತ್ತು ನಮ್ಮ ಗಾರ್ಡನ್ನಲ್ಲಿ ಬೆಳೆಸಿರುವ ತರಕಾರಿಗಳ ಹಾರ್ವೆಸ್ಟ್ ಮಾಡುತ್ತಿದ್ದೇನೆ. ಇವತ್ತು ನನ್ನ ಗಾರ್ಡನ್ನಲ್ಲಿರುವ ಮೂಲಂಗಿಯನ್ನು ಎಲ್ಲ ಹಾರ್ವೆಸ್ಟ್ ಮಾಡುತ್ತಿಲ್ಲ. ಇವತ್ತಿನ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಹಾರ್ವೆಸ್ಟ್ ಮಾಡುತ್ತಿದ್ದೇನೆ. ಹಾಗೆ ಮಾಮೂಲಿ ಹುರುಳಿಕಾಯಿ ಗಿಡದಲ್ಲೂ ಹೂ ಕಾಯಿ ಆಗಿದೆ ನೋಡಿ. ತೆಂಗಿನ ಮರದ ಬುಡದಲ್ಲಿ ಒಂದು ಸೌತೆಕಾಯಿ ಗಿಡದ ಬಳ್ಳಿ ಎಷ್ಟು ಚೆನ್ನಾಗಿ ಹಬ್ಬುತ್ತಿದೆ, ಹಾಗೆ ಹೂ ಸಹ ಆಗಿದೆ. ಆನಂತರ ಸ್ವಲ್ಪ ಮೈಸೂರು ತಪ್ಪರು ಸಹ ಹಾರ್ವೆಸ್ಟ್ ಮಾಡಿದ್ದೇನೆ. ಇದು ಹಳೆ ಗಿಡನ್ನೇ, ಹೊಸ ಗಿಡ ಏನೂ ಹಾಕಿಲ್ಲ. ಅದರಲ್ಲೇ ಸಾಂಬಾರಿಗಾಗುವಷ್ಟು ತಪ್ಪರು ಸಿಕ್ಕಿದೆ. ಹಾಗೆ ಒಂದು ಹೀರೆಕಾಯಿ ಸಹ ಸಿಕ್ಕಿದೆ. ಮತ್ತೊಂದು ಹೀರೆಕಾಯಿ ಗಿಡದಲ್ಲೇ ಬಿಟ್ಟಿದ್ದೇವೆ. ಶುಂಠಿ ಸಹ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ಹಳೆ ಮೆಣಸಿನ ಗಿಡದಲ್ಲಿ ಎಷ್ಟು ಕಾಯಿ ಬಿಟ್ಟಿದೆ. ಹಾಗೆ ಸ್ವಲ್ಪ ಮೆಣಸಿನ ಹಣ್ಣು ಸಹ ಹಾರ್ವೆಸ್ಟ್ ಮಾಡಿದ್ದೇವೆ. ಅದರ ವಿಡಿಯೋ ಸ್ಕಿಪ್ ಆಗಿದೆ. ಆದರೆ ಎಷ್ಟು ಸಿಕ್ಕಿದೆ ನೋಡಿ ಒಂದೇ ಗಿಡದಲ್ಲಿ. ಹುರುಳಿಕಾಯಿ ಒಂದೇ ಬಳ್ಳಿ ಗಿಡದಲ್ಲಿ ಎಷ್ಟೊಂದು ಹುರುಳಿಕಾಯಿ ಬಿಟ್ಟಿದೆ. ಅದನ್ನು ಹಾರ್ವೆಸ್ಟ್ ಮಾಡಿದ್ದೇನೆ. ಹಾಗೆ ಸ್ವಲ್ಪ ಬದನೆಕಾಯಿ ಕೂಡ ಸಿಕ್ಕಿದೆ. ಉದ್ದ ಬದನೆಕಾಯಿ ಎರಡು, ಗುಂಡು ಬದನೆಕಾಯಿ ಮೂರು ಸಿಕ್ಕಿದೆ. ಹಾಗೆ ಸಾಂಬಾರಿಗೆ ಕರಿಬೇವು ಸಹ ಹಾರ್ವೆಸ್ಟ್ ಮಾಡಿದ್ದೇವೆ. ಟೊಮೊಟೊ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಹೂ ಕಾಯಿ ಆಗಿದೆ. ನಾವೇ ತರಕಾರಿನ ಬೆಳೆಸಿ ತಿನ್ನುವುದರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಇದೆಲ್ಲ ಇವತ್ತಿನ ನಮ್ಮ ಗಾರ್ಡನ್ನಲ್ಲಿ ಸಿಕ್ಕಿರುವ ತರಕಾರಿಗಳು. ಇದು ನಾವು ನಮ್ಮ ಗಾರ್ಡನ್ನಲ್ಲಿ ಆರ್ಗಾನಿಕ್ ಆಗಿ ಬೆಳೆಸಿದ್ದೇವೆ. ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಒಳ್ಳೊಳ್ಳೆ ಮಾಹಿತಿ ತಿಳಿಸುತ್ತೇನೆ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.